ಪ್ರತಿಯೊಬ್ಬರು ಇನಿಷಿಯೇಟಿವ್ ತಗೊಂಡು ಫ್ರೀ ಹೆಲ್ತ್ ಕ್ಯಾಂಪ್ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಎಷ್ಟೇ ವರ್ಷಗಳಾದ್ರೂ ಇದೊಂದನ್ನ ಸೋಷಿಯಲ್ ಕಾಸ್ ನಾವು ಏನು ಮಾಡಿದೀವಿ, ಇದು ಯಾವಾಗಲೂ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಅಂಥದ್ದು.
ಜನಗಳಿಗೆ ನಾವೊಂದು ಇನ್ಸ್ಪಿರೇಷನ್ ಆಗಬೇಕು ಅಂತಂದರೆ ನಾವು ಫಸ್ಟ್ ಇನ್ವಾಲ್ವ್ ಆಗಬೇಕು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ.
ಮೈಸೂರಿನ ವಿಜಯನಗರದಲ್ಲಿರುವ ಆರ್ಕಾ ಬಿಲ್ಡರ್ಸ್ ಅಂಡ್ ಇನ್ಫ್ರಾ ಡೆವಲಪರ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಪ್ರವೀಣ್ ಮಂಜುನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಾವೇರಿ ಅಂಡ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಸ್ನೇಹಿತರು, ಸಿಬ್ಬಂದಿ ವರ್ಗದವರು ಪ್ರವೀಣ್ ಮಂಜುನಾಥ್ ರವರಿಗೆ ಹೂಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ಪ್ರವೀಣ್ ಮಂಜುನಾಥ್ ರವರ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆದು ನಮಗೆಲ್ಲ ಮಾರ್ಗದರ್ಶನ ನೀಡಲಿ ಎಂದು ಶುಭ ಕೋರಿದರು.
ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನನ್ನ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಆರ್ಕ ಬಿಲ್ಡರ್ಸ್ ಅಂಡ್ ಇನ್ಫ್ರಾ ಡೆವಲಪರ್ಸ್ ಟೀಮ್ ಆಗಿರ್ಬೋದು, ಹಾಗೆ ಡೈರೆಕ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಇನಿಷಿಯೇಟಿವ್ ತಗೊಂಡು ಫ್ರೀ ಹೆಲ್ತ್ ಕ್ಯಾಂಪ್ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಇದೊಂಥರ ತುಂಬ ಮೆಮೊರಬಲ್ ಬರ್ತಡೇ ಅಂತ. ಎಷ್ಟೇ ವರ್ಷಗಳಾದ್ರೂ ಇದೊಂದನ್ನ ಸೋಷಿಯಲ್ ಕಾಸ್ ನಾವು ಏನು ಮಾಡಿದೀವಿ, ಇದು ಯಾವಾಗಲೂ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಅಂಥದ್ದು. ಏನಾಗುತ್ತೆ ಅಂದರೆ, ನಾವು ಏನೇ ದುಡ್ಡು ಕೊಡ್ಬೋದು ಯಾರಿಗೆ ಆದ್ರೂ, ನಾವು ಏನೇ ಫಿನಾನ್ಷಿಯಲ್ ಸಪೋರ್ಟ್ ಏನೇ ಮಾಡಿದ್ರು ಅದು ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ. ದುಡ್ಡು ಯಾವತ್ತು ನಮ್ಮ ಹತ್ರ ಸೀಮಿತ ಅಲ್ಲ. ಬಟ್ ಏನಂತ ಅಂದ್ರೆ, ಇವತ್ತು ನಮ್ಮ ಎಂಪ್ಲಾಯ್ಸ್ ಆಗಿರ್ಬೋದು, ಮತ್ತೆ ನನ್ನ ಲೇಬರ್ಸ್ಗಳಾಗಿರ್ಬೋದು, ನಮ್ಮ ಮೇಸ್ತ್ರಿಗಳಾಗಿರ್ಬೋದು, ಎಲ್ಲರಿಗೂ ಒಂದು ಎಜುಕೇಟ್ ಮಾಡ್ತಾ ಇರೋದೇನಂತ ಅಂದ್ರೆ, ರಕ್ತದಾನ ಮಾಡಿ. ರಕ್ತದಾನ ಮಾಡೋದ್ರಿಂದ ಏನು ನಮ್ಗೇನು ಲಾಸ್ ಇಲ್ಲ. ರಕ್ತದಾನ ಮಾಡೋದ್ರಿಂದ ಒಂದಷ್ಟು ಜೀವಗಳು, ಯಾರಿಗೆ ಬ್ಲಡ್ ನೆಸೆಸಿಟಿ ಇರುತ್ತೆ, ಇವಾಗ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಏನೋ ಒಂದು ಕಾಯಿಲೆಯಿಂದ ಬಳಲುತ್ತಿರ್ಬೋದು, ಅದಕ್ಕೆಲ್ಲ ಏನೇನು ಬ್ಲಡ್ ಬೇಕು ಅಂತ ಅಂದಾಗ ನಾವು ಬ್ಲಡ್ ಕೊಡೋದ್ರಿಂದ ಇದು ಬ್ಲಡ್ ಬ್ಯಾಂಕಲ್ಲಿ ಹೋಗಿ ಸ್ಟೋರ್ ಆಗಿರುತ್ತೆ, ಅಲ್ಲಿ ನೆಸೆಸಿಟಿ ಇದ್ದಾಗ ಯೂಸ್ ಆಗುತ್ತೆ. ಸೊ ಇದೇನು ಹಾಳಾಗಲ್ಲ, ಕೊಡಿ, ಕೊಟ್ಟರು ನಮಗೂ ಅದು ರೀಗೇನ್ ಆಗುತ್ತೆ, ಬಾಡಿಗೆ ಒಳ್ಳೇದು ಅಂತ ಅಂದ್ಬಿಟ್ಟು ಒಂದು ಎಲ್ಲರಿಗೂ ಸಂದೇಶ ಕೊಡೋಕ್ಕೋಸ್ಕರ ನಾವು ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ.
ಸರ್, ಹುಟ್ಟುಹಬ್ಬ ಬಂದ್ರೆ ಮೋಜು ಮಸ್ತಿ ಡ್ಯಾನ್ಸ್ ಅಂತ ಹೊರಟೋಗ್ತಾರೆ. ಅಂಥದ್ರಲ್ಲಿ ತಾವು ಅರ್ಥಪೂರ್ಣವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಲ್ಲ ಸರ್, ಇದರ ಉದ್ದೇಶ?
ಸರ್, ಏನಂತ ಅಂದ್ರೆ, ಇವಾಗ ನಾವು ಹತ್ತಿರದಿಂದ ನೋಡಿದೀವಿ. ಯಾಕೆ ಅಂತಂದ್ರೆ ನಮ್ಮ ಹತ್ರ ಎಲ್ಲಾ ತರದ ಜನಗಳನ್ನ ನಾವು ನೋಡ್ತೀವಿ ದಿನನಿತ್ಯ ಜೀವನದಲ್ಲಿ. ಪಾಪ ಒಂದು ಕೆಮ್ಮಾಯ್ತು ಅಂತ ಅಂದ್ರೆ ಅಥವಾ ಒಂದು ಹುಷಾರಿಲ್ಲ, ಒಂದು ಜ್ವರ ಬಂತು ಅಂದ್ರೆ ಬರೀ ಒಂದು ಹಾಸ್ಪಿಟ್ಲಲ್ಲಿ ಹೋಗಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ. ಏನಾಗುತ್ತೆ, ಒಂದು ಮೆಡಿಕಲ್ ಸ್ಟೋರ್ ಹೋಗ್ತಾರೆ, ಒಂದಿರೋವಂಥ ಒಂದು ಯಾವ್ದು ರೆಗ್ಯುಲರ್ ಮಾತ್ರೆಗಳು ಯಾವ್ದು ಇರ್ತದೆ ಅದನ್ನ ತಗೊಂಡು ಪಾಪ ಅದ್ರಲ್ಲೇ ಜೀವನ ಮಾಡ್ತಾ ಇರೋರು ನಮ್ಮ ಜೊತೆಗಿದ್ದಾರೆ. ಇವತ್ತು ನಮ್ಗೆ ಎಲ್ಲಾ ತರದ ಫೆಸಿಲಿಟೀಸ್ಗಳಿದಾವೆ. ಪಾಪ ಇವಾಗ ಲೇಬರ್ಸ್ಗಳಿಗೆ ಅದ್ರದ್ದು ಫೆಸಿಲಿಟೀಸ್ಗಳಿರಲ್ಲ. ನಾವಾದ್ರೆ every year body checkup, full body checkups ಎಲ್ಲ ಮಾಡ್ತಾ ಇರ್ತೀವಿ. ಈ ಲೇಬರ್ಸ್ಗಳಿಗೆ ಅದು ಮಾಡಿಸ್ಕೊಳ್ಳೋವಂಥ ಒಂದು ಬುದ್ಧಿನೂ ಇರಲ್ಲ, ಮತ್ತೆ ಅವರು ಫಿನಾನ್ಷಿಯಲಿನೂ ಕೂಡ ಕಷ್ಟ ಇರುತ್ತೆ. ಸೊ ಹಂಗಾಗಿ ಇವತ್ತು ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
ನಾನು ಒಂದು ಸ್ವಲ್ಪ ಕೇಳ್ಪಟ್ಟೆ, ನಮ್ಮ Praveen ಅವರು ಮುಂದೆ ರಾಜಕೀಯ ಅವರು ಬರಲಿ, ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ. ತಾವು ರಾಜಕೀಯ ನಡೆ?
ಸರ್, ಭಗವಂತ ಆ ಥರ ಆಶೀರ್ವಾದ ಕೊಟ್ಟರೆ ಬರೋಣ ಸರ್, ಏನಿಲ್ಲ.
ಆಯಿತು, ನಮಸ್ತೆ ಎಲ್ಲರಿಗೂ. ನಾನು ಪ್ರದೀಪ್ ಅಂತ, ಡೈರೆಕ್ಟರ್ ಆಫ್ ಆರ್ಕಾ ಬಿಲ್ಡರ್ಸ್. ಇವತ್ತು ನಮ್ಮ ಅಣ್ಣ ಆದಂಥ Praveen ಅವ್ರ ಬರ್ತಡೇಗೆ, MD ಆರ್ಕಾ ಬಿಲ್ಡರ್ಸ್ದು MD ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ಏನಾದ್ರು ಸೋಷಿಯಲ್ ಕಾಸ್ಗೋಸ್ಕರ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಫ್ರೀ ಹೆಲ್ತ್ ಚೆಕಪ್ನ ಆರ್ಗನೈಸ್ ಮಾಡಿದ್ದೀವಿ. ನಾವು ಮತ್ತು ನಮ್ಮ ಆರ್ಕಾ ಬಿಲ್ಡರ್ಸ್ ಟೀಮ್ ಕಡೆಯಿಂದ ಒಂದು ಸೋಷಿಯಲ್ ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾವು ಕೆಲಸ ಕೊಟ್ಟು ಆಲ್ರೆಡಿ ಹತ್ತಾರು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಅದಲ್ದೇ ಜನಗಳಿಗೆ ನಾವೊಂದು ಇನ್ಸ್ಪಿರೇಷನ್ ಆಗಬೇಕು ಅಂತಂದರೆ ನಾವು ಫಸ್ಟು ಇನ್ವಾಲ್ವ್ ಆಗಬೇಕು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ. ಸೊ ಅದಕ್ಕೋಸ್ಕರ ಒಂದು ಫ್ರೀ ಹೆಲ್ತ್ ಚೆಕಪ್ ನಾವು ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವ್ರ ಜೊತೆ ಟೈಅಪ್ ಆಗಿ, ಅದ್ರ ಜೊತೆ ಅಪೋಲೋ BGS ಅವ್ರ ಜೊತೆ ಬ್ಲಡ್ ಬ್ಯಾಂಕ್ ಅವರು ಕಳಿಸ್ಕೊಟ್ಟಿದ್ದಾರೆ, ಅಪೋಲೋ BGS ಅವರು. ಸೊ ಅವರು ಬ್ಲಡ್ ಡೊನೇಷನ್ ಮಾಡಿಸ್ತಾ ಇದೀವಿ ನಾವು ಅವ್ರ ಕಡೆ.
ಎಷ್ಟು ಜನ ಬಂದಿದ್ದನ್ನ ಸವಲತ್ತನ್ನು ಪಡೆದಿದ್ದಾರೆ ಸರ್?
ಸರ್, ಆಲ್ಮೋಸ್ಟ್ ಒಂದು ನಾವು 150+ ಮೆಂಬರ್ಸು ಬರ್ತಾರೆ ಅಂತ ಅಂದ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡಿದ್ದೀವಿ.
ಓಕೆ,
ಆಲ್ರೆಡಿ ಬಂದಿದ್ದಾರೆ, ಬ್ಲಡ್ ಡೊನೇಷನ್ ಮಾಡಿದ್ದಾರೆ, ಹೆಲ್ತ್ ಚೆಕಪ್ಗಳು ಮಾಡ್ತಾ ಇದ್ದಾರೆ ಮತ್ತು ನಡೀತಾನೆ ಇದೆ ಇನ್ನು ಪ್ರೋಗ್ರಾಮ್.
ಬರ್ತಾನೆ ಇದ್ದಾರೆ.
ನಮ್ಮದು ಆರ್ಕಾ ಬಿಲ್ಡರ್ಸ್ ಕಡೆಯಿಂದ ನಾವಿದು ಆರ್ಗನೈಸ್ ಮಾಡಿರೋದು ಏನು ಉದ್ದೇಶ ಅಂತಂದರೆ, ಮೇಜರಾಗಿ ನಮ್ಮ ಲೇಬರ್ಸ್ಗಳು ಯಾರಿದ್ದಾರೆ ಮತ್ತು ಬೋಗಾದಿ ಗ್ರಾಮಸ್ಥರು ಯಾರಿದ್ದಾರೆ ಅವ್ರುಗಳಿಗೆ ಒಂದು ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ವಿ. ಎಲ್ಲರೂ ಸದುಪಯೋಗ ಪಡ್ಕೊತಾ ಇದ್ದಾರೆ ಅದ್ರ.
Praveen ಅವರು ಹುಟ್ಟುಹಬ್ಬಕ್ಕೆ ಅಂಗವಾಗಿ ಇವತ್ತು ಬಹಳಷ್ಟು ಆರೋಗ್ಯ ಶಿಬಿರ, ಆಮೇಲೆ ರಕ್ತದಾನ ಶಿಬಿರ, ಬಹಳಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಇದ್ರ ಬಗ್ಗೆ ತಾವು ಹೇಳೋದಾದ್ರೆ?
ಎಲ್ರಿಗೂ ನಮಸ್ಕಾರ. ನಾವು ಆರ್ಕಾ ಬಿಲ್ಡರ್ಸ್ ಅಂಡ್ ಇನ್ಫೋ ಡೆವಲಪರ್ಸ್ ವತಿಯಿಂದ ಅದರ MD Praveen Manjunath ಅವ್ರದ್ದು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದೀವಿ. ಆಚರಣೆಯಲ್ಲಿ ಏನಾದರೂ ನಾವು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಮಾಡಬೇಕು ಅನ್ನೋದೇ ಮೂಲ ಉದ್ದೇಶ. ನಾವು ಮೊದಲಿಂದನೂ ಕೂಡ ಸಾಮಾಜಿಕವಾಗಿ ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಿದ್ವು. ಅದೇ ಉದ್ದೇಶನ ನನ್ನ ಮಕ್ಕಳು ಕೂಡ ಅವಲಂಬಿಸಲಿ, ಏನಾದರೂ ಸಮಾಜಕ್ಕೆ ಕೊಡುಗೆ ಕೊಡುವಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರನ್ನು ಈ ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನನ್ನ ಆರ್ಕಾ ಬಿಲ್ಡರ್ಸ್ನ CEO ನನ್ನ ಚಿಕ್ಕ ಮಗ ಪ್ರದೀಪ್ ಅವರು ತಿಳಿಸಿದ್ದಂತೆ ನಮ್ಮೆಲ್ಲರ ಕುಟುಂಬದಲ್ಲಿ ತೀರ್ಮಾನ ಮಾಡಿ ಇವತ್ತಿನ ದಿವಸ ವಿಶೇಷವಾಗಿ ಏನಾದರೂ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಇವತ್ತಿನ ದಿವಸ ಉಚಿತವಾಗಿ ಈ ಬೋಗಾದಿ ಗ್ರಾಮಸ್ಥರಿಗೆ ರಕ್ತದಾನ ಶಿಬಿರ ಮತ್ತು ಒಂದು ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಸರ್, ಇದನ್ನ ಹೊರಗಡೆ ಮಾಡಿಸ್ಬೇಕು ಅಂದರೆ ಸಾರ್ವಜನಿಕರು ಎಷ್ಟೆಲ್ಲ ಖರ್ಚಾಗ್ಬೋದು?
ಈಗ ನಾವು ಕಾವೇರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಅವರ ಏನು MD ಇದ್ದಾರೆ, ಅವರು ನಮ್ಮ ಆರ್ಕಾ CEO Pradeep ರವ್ರಿಗೆ ಭಾಳ ಆತ್ಮೀಯರು, ಮತ್ತು ನಮ್ಮ ಇವತ್ತಿನ ಏನು ಕೇಂದ್ರ ಬಿಂದು ಇದ್ದಾರೆ ಪ್ರವೀಣ್ ರವ್ರಿಗೂ ಭಾಳ ಆತ್ಮೀಯರು ಅವರು, ಪ್ರಶಾಂತ್ ರವರು.
ಸಹಯೋಗದಲ್ಲಿ. ಹ್ಞೂ. ಓಕೆ.
ಅವರು ಇದು ಆ್ಯಕ್ಚುಲಿ ಹೊರಗಡೆ ಮಾಡಿಸ್ತೀವಿ ಅಂದರೆ ಕನಿಷ್ಠ 1,500 ರೂಪಾಯಿ ತನಕ ಖರ್ಚು ಬರುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ಈವನ್ ECG ಕೂಡ ಮಾಡ್ತಾ ಇದೆ. ಬ್ಲಡ್ ಟೆಸ್ಟು, BP checkup ಜೊತೆಗೆ ಒಂದು ECGನೂ ಕೂಡ ಮಾಡ್ತಾ ಇದೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ರಕ್ತದಾನ ಮಹಾದಾನ, ಮಹಾಶ್ರೇಷ್ಠವಾದ ದಾನ. ಆ ದಾನ ಕೂಡ ಇವತ್ತಿನ ದಿವಸ ಸುಮಾರು ಒಂದು 25ರಿಂದ 30 ಜನಕ್ಕೂ ಹೆಚ್ಚು ನಮ್ಮ ಎಂಪ್ಲಾಯೀಸ್ಗಳೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಓ.
ಅದಕ್ಕೆ ಇನ್ಸ್ಪಿರೇಷನ್ ಆಗಿ ನಮ್ಮ ಕುಟುಂಬ, ಇವತ್ತು ನಾನು ನನ್ನ ಇಬ್ಬರು ಮಕ್ಕಳು ಕೂಡ ರಕ್ತದಾನ ಮಾಡಿ ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಈಗ ಪ್ರಾರಂಭ ಮಾಡಿದ್ದೀವಿ.
ಹ್ಞೂ. ತಾವು ಬ್ಲಡ್ ಕೊಟ್ಟಿದ್ದೀರಾ? ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ ಭಾಳಷ್ಟು.
ಹೌದು, ಈವನ್ ಅವರು ಕೂಡ ಕೊಟ್ಟಿದ್ದಾರೆ, ಪ್ರವೀಣ್ ಅವರು ಕೊಟ್ಟಿದ್ದಾರೆ, ಪ್ರದೀಪ್ ಅವರು ಕೂಡ ಕೊಟ್ಟಿದ್ದಾರೆ.
ಓ.
Praveen ಹುಟ್ಟುಹಬ್ಬದ ಶುಭಾಶಯಗಳು.
ಹಾರ್ದಿಕ.
ಬಿಲ್ಡರ್ಸ್ ಹೆಡ್ ಆಗಿರೋಂಥ ಪ್ರವೀಣ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹೀಗೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀಲಿ, ಇನ್ನೂ ಹೆಚ್ಚಿಗೆ ವರ್ಕ್ ಆರ್ಡರ್ಸ್ ಬರಲಿ.
ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ ಅಂತ ನಾವು ಚಾಮುಂಡೇಶ್ವರಿ ತಾಯಿ ಹತ್ರ ಕೇಳ್ಕೊತೀವಿ.
ಕೊಡ್ತಾ.
ಹುಟ್ಟುಹಬ್ಬದ ಅಂಗವಾಗಿ ಉಚಿತವಾಗಿ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಇದನ್ನೆಲ್ಲ ಏರ್ಪಾಡು ಮಾಡಿದ್ದಾರೆ.
ಹ್ಞೂ.
ಇದನ್ನು ಭಾಳ ಆರೋಗ್ಯಕರವಾಗಿರುತ್ತೆ. ಬ್ಲಡ್ ಕೊಡೋದ್ರಿಂದ ತುಂಬ ಹೆಲ್ತಿ ಆಗ್ಬೋದು.
ನಿಜ.
ಆದ್ದರಿಂದ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಪ್ರವೀಣ್ ಹ್ಯಾಪಿ ಬರ್ಡೇಗೆ ಶುಭಾಶಯಗಳು.
ಓಕೆ ಸರ್, ತಾವು ಬ್ಲಡ್ ಕೊಟ್ಟರು ಸರ್?
ಹಾಂ, ನಾನು ಕೊಟ್ಟಿದ್ದೀನಿ.
ಓಕೆ, ಎಷ್ಟು ಬ್ಲಡ್ ಕೊಟ್ಟರು?
ನಾನು 350 ml ಏನೋ ತೊಗೊಂಡಿದ್ದಾರೆ.
ಓಕೆ ಓಕೆ. ಹಾಂ ಹಾಂ, ವೆರಿ ಗುಡ್.
ಹಾಂ,
ಈಗ ಇಷ್ಟನ್ನ ನೀವು ಹೊರಗಡೆ ಮಾಡಿಸಿದ್ರೆ ಎಷ್ಟೆಲ್ಲ ಖರ್ಚಾಗ್ಬೋದು ಸರ್?
ಹೊರಗಡೆ ಮಾಡಿಸಿದ್ರೆ ತುಂಬ ಇದಕ್ಕೆ ಒಂದು 3-4 ಸಾವಿರ ರೂಪಾಯಿ ಗಂಟಲು ಆಗುತ್ತೆ ಖರ್ಚು.
ಓಕೆ.
ಆದ್ದರಿಂದ ಉಚಿತವಾಗಿ ಮಾಡೋದ್ರಿಂದ ತುಂಬ ಒಂದು ಹೆಲ್ಪ್ ಆಗುತ್ತೆ.
ಹಾಂ ಹಾಂ. ಹೆಲ್ಪ್ಫುಲ್ ಆಗುತ್ತೆ. ಓಕೆ. ಸೊ
ಎಲ್ಲೆಲ್ಲ ಚೆಕಪ್ ಮಾಡಿದ್ರು ಸರ್?
ಇವತ್ತು ಬ್ಲಡ್ ಪ್ರೆಷರು ಮತ್ತು BP, sugar ಮತ್ತು ಬ್ಲಡ್ಡು ಇದು
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಪಾಸಿಟಿವ್ ನೆಗೆಟಿವ್ ಅನ್ನೋ ಇದನ್ನೆಲ್ಲ ಚೆಕ್ ಮಾಡಿ ಇದು ಮಾಡಿದ್ದಾರೆ.
ಹಾಂ ಹಾಂ.
ಅಂದರೆ ತುಂಬ ಉಚಿತವಾಗಿ ಮಾಡ್ತಾಯಿದ್ದಾರೆ. ಇದು ತುಂಬ ಚೆನ್ನಾಗಿದೆ.
ಅವಾಗವಾಗ ಇವ್ರು ಬರ್ತಡೇ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ.
ಹಾಂ, ಆವಾಗವಾಗ ಮಾಡ್ತಾಯಿದ್ರೆ ಇದೇ ಥರ <laughs>
ಅವಾಗ ಅವಾಗೆಲ್ಲ ಬರ್ತದೆ, ಬರೋದೇ ವರ್ಷಕ್ಕೆ ಒಂದ್ಸಲ.
ನೆಕ್ಸ್ಟ್ Praveen ಅವ್ರ ಪ್ರದೀಪ್ ಅವ್ರದ್ದು ಬರುತ್ತೆ ನೆಕ್ಸ್ಟ್, ಪ್ರದೀಪ್ ಅವ್ರದ್ದು ಬರ್ತಡೇಗೆ
ವರ್ಷಕ್ಕೆ ನೆಕ್ಸ್ಟ್ ಇಯರು ಇದೇ ಥರ ಮಾಡಿ ಅವರಿಗೆ, ಹಾಂ, ಪ್ರದೀಪ್ ಅವ್ರ ಬರ್ತಡೇಗೂ ಕೂಡ ಇದೇ ಥರ ಕಾರ್ಯಕ್ರಮ ನಡೀಲಿ ಅಂತ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಹೇಳ್ತೀರಾ?
ನಮಸ್ತೆ, ನನ್ನ ಹೆಸರು ಫಜಲ್ ಅಂತ. Apollo hospital, Apollo BGS hospital blood ಬ್ಯಾಂಕಿಂದ ಇವತ್ತು ರಕ್ತದಾನ ತಪಾಸಣೆ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಪ್ರವೀಣ್ ಸರ್ ಅವ್ರದ್ದು ಬರ್ತ್ಡೇ.
ಅವ್ರದ್ದು. ಅದರಿಂದ ನಮ್ಮ ರಕ್ತದಾನ ತುಂಬ ಪ್ರಯೋಗ, ತುಂಬ ಯೂಸ್ ಆಗುತ್ತೆ. ರಕ್ತದಾನ ಮಾಡಿದ್ರೆ, ಡೊನೇಟ್ ಮಾಡಿದ್ರೆ ಒಂದು ಡೋನರ್ಸಿಂದ ಮೂರು ಜನಕ್ಕೆ ಉಪಯೋಗ ಆಗುತ್ತೆ. ರಕ್ತ is A most important ಇರುತ್ತೆ ಮನುಷ್ಯನಿಗೆ. ತುಂಬ ಟ್ರಾಮಾ ಕೇಸಸ್ಗೆ, ಅನಿಮಿಕ್ ಕೇಸಸ್ಗೆ, ಲೇಬರ್ ಕೇಸಸ್ಗೆ ಇಂಥ ರಕ್ತದಾನ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಎಲ್ಲರೂ ಬಂದು ಮುಂದೆ ಮುಂದೆ ಫಾರ್ವರ್ಡ್ ಆಗಿ ಎಲ್ಲ ರಕ್ತದಾನ ಮಾಡಲಿ. ನಮ್ಮ ಟೀಮ್ ಇವತ್ತು ಎಲ್ಲ ರಕ್ತದಾನ ಮಾಡೋಕ್ಕೆ ಎಲ್ಲ ಇವತ್ತು ಪ್ರವೀಣ್ ಸರ್ ಬರ್ತ್ಡೇಗೆ ನಾವೆಲ್ಲ ಗ್ರೂಪ್ ಎಲ್ಲ ಬಂದು ಇವತ್ತು ಮಾಡ್ತಾಯಿದ್ದೀವಿ.
ಓಕೆ ಸರ್, ಎಷ್ಟು ತಿಂಗಳಿಗೆ ಬ್ಲಡ್ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್? ಮೀನ್ಸ್ 6 ತಿಂಗಳಿಗೆ?
ಸರ್, ಬ್ಲಡ್ ವರ್ಷಕ್ಕೆ 4 ಸತಿ ಕೊಡ್ಬೋದು.
ಕೊಡ್ಬೋದು.
3 ತಿಂಗಳಿಗೆ ಒಂದು ಸತಿ ರಕ್ತದಾನ ಮಾಡ್ಬೋದು. ಅದ್ರ ಕೊಡೋ ಟೈಮ್ದಲ್ಲಿ ನಾವೆಲ್ಲ ಕೌನ್ಸಿಲಿಂಗ್ ಎಲ್ಲ ಮಾಡ್ತೀವಿ, ಚೆಕ್ ಮಾಡ್ತೀವಿ, ಹೆಮೋಗ್ಲೋಬಿನ್, BP, pulse ಅದೆಲ್ಲ ಚೆಕ್ ಆದಮೇಲೆ ಫಿಟ್ನೆಸ್ ನೋಡ್ಕೊಂಡು ಆದಮೇಲೆ ಅವರು ರಕ್ತದಾನ ಮಾಡ್ಬೋದು.
ಸೊ ಏನು ಅಡ್ವಾಂಟೇಜ್ ಆಗುತ್ತೆ sir?
Sir, advantage is very important ಇರುತ್ತೆ ಸರ್. ಈಗ ರಕ್ತದಾನ ಒಬ್ಬ ಡೊನೇಟ್ ಮಾಡಿದ್ರೆ ಅವ್ರಿಗೆ ನಾವು ಅದರಲ್ಲಿ ಎಲ್ಲ ಸುಮಾರು ಟೆಸ್ಟ್ಗಳು ಮಾಡ್ತೀವಿ.
ಓಕೆ.
ಅಥವಾ ಅಂದರೆ HIV ಅಂತ ಒಂದು ಕಾಯಿಲೆ ಇದೆ, ಅದೊಂದು ಟೆಸ್ಟ್ ಮಾಡ್ತೀವಿ. ಹೆಪಟೈಟಿಸ್ ಬಿ ಅಂತ, ಹೆಪಟೈಟಿಸ್ ಸಿ ಅಂತ, ಮತ್ತು ಒಂದು VDRL ಅಂತ ಒಂದು ಟೆಸ್ಟ್ ಮಾಡ್ತೀವಿ.
ಓಕೆ. ಓ.
ಆಮೇಲೆ ಮಲೇರಿಯಾ ಅಂತ ಒಂದು ಟೆಸ್ಟ್ ಇರುತ್ತೆ. ಇದೆಲ್ಲ ಟೆಸ್ಟ್ ಆದಮೇಲೆ ನಾವು ಪೇಷಂಟ್ಗೆ ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡಿ ನಾವು ಕೊಡ್ತೀವಿ. ಡೋನರ್ಸ್ಗೆ ಇದೆಲ್ಲ ಟೆಸ್ಟ್ ಮಾಡಿದ್ರೆ ಇದು ತುಂಬ ಅನುಕೂಲ ಆಗುತ್ತೆ.
ಸರ್, ಇವತ್ತು ಪ್ರವೀಣ್ ಅವ್ರ ಹುಟ್ಟುಹಬ್ಬವಾಗಿ ಸುಮಾರು ಜನ ಬಂದು ಇವತ್ತು ಅದನ್ನ ಸೌಲಭ್ಯನ ಪಡ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಎಲ್ಲರಿಗೇನು thanks ಅಂತ ಹೇಳ್ತೀವಿ.
ಓಕೆ.
ತುಂಬ ಮುಂದೆ ಬಂದು ತುಂಬ ಖುಷಿ ಆಯಿತು. ಈ ಥರ ಬಂದು ಮುಂದೆ ಬಂದು ಫಾರ್ವರ್ಡ್ ಆಗಿ ಡೊನೇಟ್ ಮಾಡ್ತಾರಲ್ಲ, ಅದೇ ನಾವು ತುಂಬ ಖುಷಿ ಪಡಬೇಕು ಸರ್. ನಾವು ಹೇಳ್ತೀನಿ, ಡೊನೇಟ್ ಬ್ಲಡ್, ಸೇವ್ ಲೈಫ್, ರಕ್ತದಾನ ಮಾಡಿ ಜೀವ ಉಳಿಸಿ.
ನಮ್ಮ ಕಂಪ್ನಿ ಆರ್ಕಾ ಬಿಲ್ಡರ್ಸ್ ಆ್ಯಂಡ್ ಇನ್ಫ್ರಾ ಡೆವಲಪರ್ಸ್ನ MD ಆದಂಥ Praveen ಸರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಹೊಸ ಪ್ರಾಜೆಕ್ಟ್ಸ್ಗಳು ಸಿಗಲಿ, ಒಳ್ಳೆಯ ಪ್ರಾಜೆಕ್ಟ್ಸ್ಗಳನ್ನ ಹ್ಯಾಂಡ್ ಓವರ್ ಮಾಡೋ ಶಕ್ತಿ ಸಿಗಲಿ ಅಂತ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ. Thank you.